ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ, ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೂರನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನಮ್ರತಾ ಅವರು ಮತ್ತು ತುಕಾಲಿ ಅವರು ಕ್ಯಾಪ್ಟನ್ ಒಂದು ರೂಮ್ನ ಮುಂದೆ ಕೂತ್ಕೊಂಡು ಸಿಕ್ಕಾಪಟ್ಟೆ ಅಳ್ತಾ ಇದ್ದಾರೆ. ಸೊ ಅಳ್ತಾ ಇರೋದು ಸೀರಿಯಸ್ ಆಗಲ್ಲ, ತಮಾಷೆಯಾಗಿ ಒಂದು ಅಳ್ತಾ ಇದ್ದಾರೆ. ಕಾರಣ ಏನು ಅಂತಂದರೆ, ಅವರಿಗೆ ಕ್ಯಾಪ್ಟನ್ ಇಲ್ಲಿವರೆಗೂ ಕೂಡ ಆಗೋಕ್ಕಾಗಿಲ್ಲ. ಇನ್ನೊಂದು 3-4 ವಾರ ಮಾತ್ರ ಉಳಿದಿದೆ. ಸೊ ಅಲ್ಲಾದರೂ ಕ್ಯಾಪ್ಟನ್ ಆಗ್ತೀವಾ ಇಲ್ಲ ಹಂಗೆ ಮನೆಗೆ ಹೋಗ್ತೀವಾ ಅನ್ನೋ ಒಂದು ಬೇಜಾರು ಕಾಡ್ತಾ ಇದೆ. ಸೊ ಅದಕ್ಕೋಸ್ಕರನೇ ಅಲ್ಲಿ ಒಂದು ಫನ್ನಾಗಿ ಅಳೋ ರೀತಿಯಲ್ಲಿ ಮಾಡ್ತಾಯಿದ್ರು. ಅವಾಗ ವಿನಯ್ ಅವರು ಬಂದು ಆ ಒಂದು ಬೀಗನ ತೆಗೆಯೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಅಂದರೆ 2-3 ವಾರದಿಂದ ಇವಾಗ ಕ್ಯಾಪ್ಟನ್ ಇರಲಿಲ್ಲ. ಅದಕ್ಕೆ ಕಾರಣ ಯಾರು ಅಂತಂದರೆ ಮುಖ್ಯವಾಗಿ ವರ್ತೂರ್ ಸಂತೋಷ್ ಅವರು ಮತ್ತು ವಿನಯ್ ಅವರು ಇದೇನು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ರು. ಸೊ ಅದು ಒಂದು ಕಾರಣ. ಜೊತೆಗೆ ಆ ಒಂದು ಟಾಸ್ಕಲ್ಲಿ ಸಂಗೀತ ಅವರು ಮತ್ತು ಕಾರ್ತಿಕ್ ಅವರು, ಮುಖ್ಯವಾಗಿ ಆ ಮನೆಯವರೆಲ್ಲರೂ ಕೂಡ ಸ್ನೇಹಿತವ್ರಿಗೆ ಯಾವ ರೀತಿಯಲ್ಲಿ ಮರ್ಯಾದೆ ತೆಗೆದ್ರು, ಮುಖ್ಯವಾಗಿ ಆ ಕ್ಯಾಪ್ಟನ್ ಅನ್ನೋ ಒಂದು ಪೊಸಿಷನ್ಗೆ ಮರ್ಯಾದೆ ತೆಗೆದ್ರು ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರನೇ ಅಲ್ಲಿ ಅಷ್ಟೊಂದೆಲ್ಲ ಭಿಕ್ಷೆಯಿಂದ ಬಂದಿದ್ದು, ನೀನು ನಿಯತ್ತಿಂದ ಗೆದ್ದಿಲ್ಲ, ಹಾಗೆ ಹೀಗೆ, ಇನ್ನೊಬ್ಬರು ಭಿಕ್ಷೆಯಿಂದ ಕ್ಯಾಪ್ಟನ್ ಆಗಿದ್ಯಾ, ಹಾಗೆ ಅಂತೆಲ್ಲ ಸಿಕ್ಕಾಪಟ್ಟೆ ಮಾತಾಡಿದ್ರು. ಅಂದರೆ ಕ್ಯಾಪ್ಟನ್ಸಿದು ಈ ಏನು ಹೋಗಿರೋದು ಓನ್ಲಿ ವರ್ತೂರ್ ಸಂತೋಷ್ ಅವರು ಮತ್ತು ವಿನಯ್ ಅವರಿಂದ ಅಲ್ಲ, ಈ ಸಂಗೀತ ಅವರು, ಕಾರ್ತಿಕ್ ಅವರು ಏನು ಆ ಟೈಮಲ್ಲಿ ಸ್ನೇಹಿತರಿಗೆ ಟಾರ್ಚರ್ ಕೊಟ್ಟರು, ಸೊ ಅದರಿಂದ ಕೂಡ ಆ ಒಂದು ಕ್ಯಾಪ್ಟನ್ಸಿ ಅನ್ನೋದು ಟಾಸ್ಕೇ ತೆಗೆದು ಅದನ್ನು ಜನಗಳು ಅರ್ಥ ಮಾಡ್ಕೊಬೇಕು. ಸುಮ್ಮನೆ ವರ್ತೂರ್ ಸಂತೋಷ್ ಅವರು ಮತ್ತು ವಿನಯ್ ಅವರಿಂದನೇ ಆ ಒಂದು ಕ್ಯಾಪ್ಟನ್ಶಿಪ್ ಹೋಯಿತು, ಏನು ಶಿಕ್ಷೆ ಕೊಟ್ಟರು, ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದ್ರು. ಬಟ್ ಅದು ಎಲ್ಲ ಸೇರ್ಕೊಂಡೇ ಸುದೀಪ್ ಸರು ಆ ಒಂದು ಕ್ಯಾಪ್ಟನ್ಶಿಪ್ ಅನ್ನೋ ಟಾಸ್ಕೇ ಬೇಡ, ಕ್ಯಾಪ್ಟನೇ ಬೇಡ ಅನ್ನೋ ರೀತಿಯಲ್ಲಿ ಮಾಡಿದ್ರು. ಬಟ್ ಇವಾಗ ಇನ್ನೇನು ಒಂದು ಇಮ್ಯುನಿಟಿ ಸಿಗುತ್ತೆ ಅಂತಂದಾಗ ಕಾಂಪಿಟೇಷನ್ ಚೆನ್ನಾಗಿರುತ್ತೆ. ಅಂದರೆ ಕ್ಯಾಪ್ಟನ್ ಆಗಲಿಕ್ಕೆ ಒಂದು ಟಾಸ್ಕ್ ಅಂತ ಬಂದಾಗ ಒಂದು ಕಾಂಪಿಟೇಷನ್ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಆ ಒಂದು ಹುರುಪು ಬರೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ಈ ಕ್ಯಾಪ್ಟನ್ ಆಗಲೇಬೇಕು ಅನ್ನೋ ಒಂದು ಹುರುಪು ಜಾಸ್ತಿ ಇರುತ್ತೆ. ಯಾಕಂದರೆ ನೆಕ್ಸ್ಟ್ ವೀಕ್ಗೆ ಅವರು ಒಂದು ಇಮ್ಯುನಿಟಿ ಸಿಗುತ್ತೆ, ಸೇವ್ ಆಗ್ತಾರೆ ಅವ್ರು ಡೈರೆಕ್ಟಾಗಿ, ಖುಷಿ ಆಗುತ್ತೆ. ಯಾಕಂದರೆ ಇನ್ನು ಯಾರ್ಯಾರು ಒಂದು ಕ್ಯಾಪ್ಟನ್ ಆಗಲಿಕ್ಕೆ ಉತ್ಸುಕರಾಗಿದ್ದರು, ಸೊ ಅವ್ರಿಗೊಂದು ಒಳ್ಳೆಯ ಒಂದು ಅವಕಾಶ ಅಂತ ಹೇಳ್ಬೋದು. ಮುಖ್ಯವಾಗಿ ತುಕಾಲಿ ಅವ್ರಿಗೆ ಮತ್ತು ನಮ್ರತ ಅವರು, ಇನ್ನು ಕೆಲವರು ಲೇಡಿ ಕಂಟೆಸ್ಟೆಂಟ್ಗಳು ಕೂಡ ತುಂಬ ಉತ್ಸುಕರಾಗಿ ಕಾಯ್ತಾ ಇದ್ದಾರೆ, ನಾವು ಯಾವಾಗ ಕ್ಯಾಪ್ಟನ್ ಆಗ್ತೀವಿ ಅಂತ. ಸೊ ನೋಡಬೇಕು, ಇನ್ನೊಂದು 3-4 ವಾರ ಇದೆ. ಸೊ ಈ ಇದರಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ. ಸೊ ನನ್ನ ಪ್ರಕಾರ ಈ ವಾರದ ಒಂದು ನೆಕ್ಸ್ಟ್ ವಾರಕ್ಕೆ ಲೇಡಿಗೆ ಒಂದು ಕಂಟೆಸ್ಟೆಂಟು ಕ್ಯಾಪ್ಟನ್ ಆಗ್ಬೋದು ಅಂತ ನನಗೆಲ್ಲೋ ಅನ್ನಿಸ್ತಾ ಇದೆ. ಸೊ ನೋಡೋಣ ಅದು ಯಾರು ಆಗ್ತಾರೆ, ನಮ್ರತ ಆಗ್ತಾರಾ, ತನಿಷಾ ಆಗ್ತಾರಾ, ಸಿರಿ ಮೇಡಮ್ ಆಗ್ತಾರಾ ಅಥವಾ ಸಂಗೀತ ಆಗ್ತಾರ ಅಂತ ನೋಡೋಣ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.